ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ಮೋದಿ ಸರ್ಕಾರಕ್ಕೆ ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ ಭಾರತ ದೇಶದಲ್ಲಿ ಕಡುಬಡತನ ಹನ್ನೆರಡು ಪರ್ಸೆಂಟ್ ಇತ್ತು. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮತ್ತು ವರ್ಲ್ಡ್ ಬ್ಯಾಂಕಿನ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಇಂದು ಕಡುಬಡತನ ಮೂಲೋತ್ಪಾಟನೆಯಾಗಿದೆ, ಅಂದರೆ ಒಂದು ಪರ್ಸೆಂಟ್ಗಿಂತಲೂ ಕಡಿಮೆಯಾಗಿದೆ. ಇದರ ಅರ್ಥ ಭಾರತ ದೇಶದಲ್ಲಿ ನಿಶ್ಚಯವಾಗಿ ಫುಡ್ ಕ್ರೈಸಿಸ್ ಇಲ್ಲ. ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ನರೇಂದ್ರ ಮೋದಿಯವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾ ಇರುವಾಗ ಈ ರಾಷ್ಟ್ರೀಕೃತ ಬ್ಯಾಂಕುಗಳು ಮುಳುಗಿ ಹೋಗುವ ಪರಿಸ್ಥಿತಿಯಲ್ಲಿದ್ದವು. ಅಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಒಂಬತ್ತೂವರೆ ವರ್ಷಗಳಲ್ಲಿ ಪುನಶ್ಚೇತನಗೊಳಿಸಿ ಇಂದು ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಸಾಧಿಸುವ ಮಟ್ಟಿಗೆ ತಂದಿರೋದುಂಟಲ್ಲ, ಫಿನಾಮಿನಲ್ ಅಚೀವ್ಮೆಂಟ್. ಸಂವಾದದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಜಗತ್ತು ರಷ್ಯಾ ಮತ್ತು ಯುಕ್ರೇನ್ ನಡುವೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭಗೊಂಡ ಯುದ್ಧದಿಂದ ಸೃಷ್ಟಿಯಾದ ಆರ್ಥಿಕ ಸುನಾಮಿಯ ದುಷ್ಪರಿಣಾಮಗಳನ್ನು ಇನ್ನೂ ಸಹ ಎದುರಿಸ್ತಾ ಇದೆ. ರಷ್ಯಾ ಮತ್ತು ಯುಕ್ರೇನಿನ ಪರವಾಗಿ ಅಮೆರಿಕ ಈ ಎರಡೂ ದೇಶಗಳು ವಿಧಿಸಿದ ಆರ್ಥಿಕ ನಿರ್ಬಂಧಗಳಿಂದಾಗಿ ಜಗತ್ತಿನಾದ್ಯಂತ ಸಪ್ಲೈ ಚೈನ್ ಕೊಲ್ಯಾಪ್ಸ್ ಆಗಿದೆ. ಅಂದರೆ ಸಪ್ಲೈ ಚೈನು ಕುಸಿದು ಬಿದ್ದಿದೆ. ಇದರ ಪರಿಣಾಮವಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಆಹಾರ ಪದಾರ್ಥಗಳೂ ಸೇರಿದಂತೆ ಎಲ್ಲ ಕಮಾಡಿಟೀಸ್ಗಳ ಬೆಲೆ ಅರವತ್ತು ಪರ್ಸೆಂಟಿಂದ ನೂರ ಎಂಬತ್ತು ಪರ್ಸೆಂಟ್ ತನಕ ಏರಿಕೆಯಾಗಿದೆ. ಕಳೆದ ಎರಡು ದಶಕಗಳಲ್ಲಿ ನೋಡಿರದ ಮಟ್ಟದಲ್ಲಿ ಬೆಲೆ ಏರಿಕೆ ಆಗಿದೆ. ಈ ಮಟ್ಟದ ಗ್ಲೋಬಲ್ ಇನ್ಫ್ಲೇಷನ್ನಿಂದ, ಅಂದರೆ ಜಾಗತಿಕ ಬೆಲೆ ಏರಿಕೆಯಿಂದಾಗಿ ಅಮೆರಿಕ ಮತ್ತು ಜಿ ಟ್ವೆಂಟಿ ರಾಷ್ಟ್ರಗಳು ಸೇರಿದಂತೆ ಬಹುತೇಕ ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳು ರೆಪೋ ರೇಟನ್ನು, ಅಂದರೆ ಬಡ್ಡಿಯ ದರವನ್ನು ಗಣನೀಯ ಪ್ರಮಾಣದಲ್ಲಿ ಏರಿಸಿವೆ. ಉದಾಹರಣೆಗೆ ಅಮೆರಿಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಫೆಡರಲ್ ರಿಸರ್ವ್ನ ರೆಪೋ ರೇಟ್ ಅಂದರೆ ಬಡ್ಡಿಯ ದರ ಝೀರೋ ಪರ್ಸೆಂಟಿಂದ zero point two five percent ಇತ್ತು. ಝೀರೋ ಪರ್ಸೆಂಟಿಂದ zero point two five percent ಇತ್ತು. ಈಗ ಅಮೇರಿಕದ ಫೆಡರಲ್ ರಿಸರ್ವಿನ ರೆಪೋ ರೇಟ್ ಎಷ್ಟು ಗೊತ್ತಾ? ಐದು ಪಾಯಿಂಟು ಎರಡು ಐದರಿಂದ ಐದು ಪಾಯಿಂಟ್ ಐದು ಪರ್ಸೆಂಟ್. ಈ ಮಟ್ಟಕ್ಕೆ ಗಣನೀಯವಾಗಿ ಬಡ್ಡಿಯ ದರವನ್ನು ಏರಿಸಿದೆ. ಬಡ್ಡಿಯ ದರವನ್ನು ಸೆಂಟ್ರಲ್ ಬ್ಯಾಂಕ್ಗಳು ಏರಿಸುವ ಉದ್ದೇಶ ಏನು ಅಂದರೆ, ಇದರಿಂದಾಗಿ ಇನ್ಫ್ಲೇಷನ್ ಹತೋಟಿಗೆ ಬರುತ್ತೆ ಎನ್ನುವಂತಹದ್ದು ಒಂದು ಆರ್ಥಿಕ ನೀತಿ. ಸ್ವಲ್ಪ ಮಟ್ಟಿಗೆ ಈ ಬಡ್ಡಿಯ ದರದಿಂದ ಇನ್ಫ್ಲೇಷನು ಕೆಳಗಡೆ ಬಂತು, ಅದು ಸತ್ಯ. ಆದರೆ ದುಷ್ಪರಿಣಾಮ ಏನು ಅಂದರೆ, ಜಗತ್ತಿನಾದ್ಯಂತ ಬೆರಳೆಣಿಕೆಯಲ್ಲಿ ನಾವು ಲೆಕ್ಕ ಮಾಡಬಹುದಾದಷ್ಟು ದೇಶಗಳನ್ನು ಹೊರತುಪಡಿಸಿದರೆ ಬಹುತೇಕ ರಾಷ್ಟ್ರಗಳು ಆರ್ಥಿಕ ಕುಸಿತವನ್ನು ಇಂದು ಎದುರಿಸುತ್ತಿವೆ. ಶ್ರೀಮಂತ ರಾಷ್ಟ್ರಗಳು, ಅಭಿವೃದ್ಧಿಗೊಂಡ ರಾಷ್ಟ್ರಗಳು ಆರ್ಥಿಕ ಹಿಂಜರಿತವನ್ನು, ಎಕನಾಮಿಕ್ ರೆಸಿಷನ್ಸನ್ನು ಎದುರಿಸ್ತಾ ಇದ್ದಾವೆ. ಸ್ನೇಹಿತರೆ, ಇವತ್ತು ನಾನು ಪ್ರಮುಖವಾಗಿ ತ್ರೀ ಎಫ್ ಕ್ರೈಸಿಸ್ ಅಂದರೆ ಎಫ್ ಅಂತ ಹೇಳಿದ್ರೆ ಮೊದಲನೆಯದು ಫುಡ್ ಕ್ರೈಸಿಸ್ಸು, ಎರಡನೇ ಎಫ್ ಅಂತ ಹೇಳಿದ್ರೆ ಫರ್ಟಿಲೈಸರ್ ಕ್ರೈಸಿಸ್, ಮೂರನೇ ಎಫ್ ಅಂದರೆ ಜಗತ್ತು ಎದುರಿಸುತ್ತಿರುವ ಫೈನಾನ್ಷಿಯಲ್ ಕ್ರೈಸಿಸ್. ಈ ಮೂರು ತ್ರೀ ಎಫ್ ಕ್ರೈಸಿಸ್, ಜಗತ್ತು ಎದುರಿಸುತ್ತಿರುವ ಈ ಮೂರು ಎಫ್ ಕ್ರೈಸಿಸ್ಗಳ ಬಗ್ಗೆ ನಾನು ಮಾತನಾಡ್ತೀನಿ. ಮೊದಲನೆಯದು ಫುಡ್ ಕ್ರೈಸಿಸ್, ಆಹಾರದ ಬಿಕ್ಕಟ್ಟು. ವರ್ಲ್ಡ್ ಫುಡ್ ಪ್ರೋಗ್ರಾಮಿನ ವರದಿಯ ಪ್ರಕಾರ ಕೋವಿಡ್ನ ಸಂದರ್ಭದಲ್ಲಿ ಇದ್ದ ಹಸಿವಿನಿಂದ ನರಳುತ್ತಿದ್ದ ಜನರಿಗೆ ಕಂಪೇರ್ ಮಾಡಿದರೆ ಇಂದು ಜಗತ್ತಿನಲ್ಲಿ ಹಸಿದ ಜನರ ಸಂಖ್ಯೆ ಇಮ್ಮಡಿಯಾಗಿದೆ. ಭಾರತ ದೇಶದಲ್ಲಿ ಈ ಸಮಸ್ಯೆ ಇದೆಯಾ ಸ್ನೇಹಿತರೆ? ಇಲ್ಲ ಅಲ್ವಾ? ಕಾರಣ ಏನು ಅಂದರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗರೀಬ್ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ತು ಕೋಟಿ ಭಾರತೀಯರಿಗೆ ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿ ಅಥವಾ ಐದು ಕೆ ಜಿ ಗೋಧಿಯನ್ನು ಕೋವಿಡ್ಡಿನ ಸಂದರ್ಭದಲ್ಲೇ, ಅಂದರೆ ಎರಡು ಸಾವಿರದ ಇಪ್ಪತ್ತರ ಏಪ್ರಿಲ್ ತಿಂಗಳಲ್ಲೇ ಆರಂಭ ಮಾಡಿದ್ರು. ಈಗಲೂ ಸಹ ಕೊಡ್ತಿದ್ದಾರೆ. ಇದರ ಜೊತೆಯಲ್ಲಿ ಈ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೆಂಟರ ಡಿಸೆಂಬರ್ ಅಂತ್ಯಕ್ಕೆ ತನಕೂ ಸಹ ವಿಸ್ತರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಯಾವ ಕಾರಣಕ್ಕೂ ಸಹ ಫುಡ್ ಸಮಸ್ಯೆ ಇಲ್ಲ, ಫುಡ್ ಕ್ರೈಸಿಸ್ ಖಂಡಿತ ಇಲ್ಲ. ಬಡತನವನ್ನು ನಾವು ಎರಡು ಭಾಗಗಳಾಗಿ ವಿಶ್ಲೇಷಣೆ ಮಾಡ್ತೀವಿ. ಒಂದು ಎಕ್ಸ್ಟ್ರೀಮ್ ಪಾವರ್ಟಿ, ಕಡು ಬಡತನ, ಜನ ಎರಡು ಹೊತ್ತು ಊಟಕ್ಕೋಸ್ಕರ ಶ್ರಮಿಸ್ತಿರ್ತಾರೆ. ಎರಡನೇದಾಗಿ ಬಡತನ, ತಲೆ ಮೇಲೆ ಸೂರ್ಯ ಇರೋದಿಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿರುತ್ತೆ, ಒಂದಷ್ಟು ಸಾಲ ಮಾಡಿರ್ತಾರೆ. This is poverty. Congress ನೇತೃತ್ವದ ಯು ಪಿ ಎ ಸರ್ಕಾರ ಮೋದಿ ಸರ್ಕಾರಕ್ಕೆ ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ ಭಾರತ ದೇಶದಲ್ಲಿ ಕಡುಬಡತನ ಹನ್ನೆರಡು ಪರ್ಸೆಂಟ್ ಇತ್ತು. ಸ್ನೇಹಿತರೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮತ್ತು ವರ್ಲ್ಡ್ ಬ್ಯಾಂಕಿನ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಇಂದು ಕಡುಬಡತನ ಮೂಲೋತ್ಪಾಟನೆಯಾಗಿದೆ, ಅಂದರೆ ಒಂದು ಪರ್ಸೆಂಟ್ಗಿಂತಲೂ ಕಡಿಮೆಯಾಗಿದೆ. ಇದರ ಅರ್ಥ ಭಾರತ ದೇಶದಲ್ಲಿ ನಿಶ್ಚಯವಾಗಿ ಫುಡ್ ಕ್ರೈಸಿಸ್ ಇಲ್ಲ. ಇನ್ನು ನೀತಿ ಆಯೋಗದ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಬಡತನ ಅಂದಿದ್ದರೆ ಎರಡು ಸಾವಿರದ ಹದಿನೈದರಲ್ಲಿ ಇಪ್ಪತ್ತೈದು ಪರ್ಸೆಂಟು ಭಾರತೀಯರು ಬಡತನದಲ್ಲಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಮುಕ್ತಾಯದ ವೇಳೆಗೆ ಭಾರತ ದೇಶದಲ್ಲಿ ಬಡವರ ಪ್ರಮಾಣ ಹದಿನೈದು ಪರ್ಸೆಂಟ್ಗೆ ಇಳಿದಿದೆ. ಮೂರು ಪಾಯಿಂಟ್ ಐದು ಕೋಟಿ ಭಾರತೀಯರು ಬಡತನದ ರೇಖೆಗಿಂತ ಮೇಲೆ ಬಂದಿದ್ದಾರೆ. ಎರಡನೇ ಸಮಸ್ಯೆ ಫರ್ಟಿಲೈಸರ್ ಕ್ರೈಸಿಸ್, ರಸಗೊಬ್ಬರದ ಬಿಕ್ಕಟ್ಟು. ಸ್ನೇಹಿತರೆ, ಬಹುತೇಕ ರಾಷ್ಟ್ರಗಳ ಆಹಾರದ ಸಮಸ್ಯೆ ಅಂದರೆ ಫುಡ್ ಕ್ರೈಸಿಸ್ ಆರಂಭವಾಗುವಂತಹದ್ದು ಫರ್ಟಿಲೈಸರ್ ಕ್ರೈಸಿಸ್ಸಿಂದ. ಭಾರತ ದೇಶದಲ್ಲಿ ಡೈಅಮೋನಿಯಂ ಫಾಸ್ಫೇಟ್ ಅಂದರೆ ಐವತ್ತು ಕೆ ಜಿಯ ಡೈಅಮೋನಿಯಂ ಫಾಸ್ಫೇಟ್ ಚೀಲದ ಬೆಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಾವಿರದ ಇನ್ನೂರು ರೂಪಾಯಿ. ಇದರಲ್ಲಿ ಏಳ್ನೂರು ರೂಪಾಯಿಯನ್ನು ರೈತರು ಪಾವತಿ ಮಾಡ್ತಿದ್ರು, ಐನೂರು ರೂಪಾಯಿಯನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರದ ಬಿ ಜೆ ಪಿ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಪಾವತಿ ಮಾಡ್ತಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಡೈಅಮೋನಿಯಂ ಫಾಸ್ಫೇಟ್ ಐವತ್ತು ಕೆ ಜಿ ಚೀಲದ ಬೆಲೆ ಒಂದೇ ಬಾರಿಗೆ ಅರವತ್ತು ಪರ್ಸೆಂಟ್ ಜಾಸ್ತಿ ಆಯಿತು ಜಾಗತಿಕ ಕಾರಣಗಳಿಂದಾಗಿ. ಎಷ್ಟಕ್ಕೆ ಹೋಯ್ತು ಗೊತ್ತಾ? ಸಾವಿರದ ಇನ್ನೂರರಿಂದ ಸಾವಿರದ ಒಂಬೈನೂರು ರೂಪಾಯಿಗೆ ಹೋಯಿತು. ಏಳುನೂರು ರೂಪಾಯಿಗಳ ಏರಿಕೆ. ಭಾರತದ ರೈತರು ಕಂಗಾಲಾದರು, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಆವಾಗಷ್ಟೇ ಕೊರೋನಾ ವೈರಸ್ಸಿನ ಕಾಲಘಟ್ಟ ಮುಗಿತಾ ಇರುವಂತಹ ಸಮಯ. ನರೇಂದ್ರ ಮೋದಿ ಸರ್ಕಾರ ಅವರ ರೈತರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಈ ಏಳುನೂರು ರೂಪಾಯಿ ಏರಿಕೆ ಆಗಿದೆಯಲ್ಲ ಐವತ್ತು ಕೆ ಜಿ ಚೀಲಕ್ಕೆ ಡಯಮೋನಿಯಂ ಫಾಸ್ಫೇಟ್, ಅಷ್ಟೂ ಅಮೌಂಟನ್ನು ಕೇಂದ್ರ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಭರಿಸಿತ್ತು. ಇದರ ಪರಿಣಾಮ ಏನು ಅಂದರೆ ಐವತ್ತು K G di ammonium phosphate ಬ್ಯಾಗಿನ ಬೆಲೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿಗೆ ಹೋದರೂ ಸಹ ರೈತರು ಕೊಡಬೇಕಾಗಿದ್ದು ಏಳ್ನೂರು ರೂಪಾಯಿ ಮಾತ್ರ, ಉಳಿದೆಲ್ಲವನ್ನ ಮೋದಿ ಸರ್ಕಾರ ಕೊಡ್ತಿತ್ತು. ಎರಡನೇ ವರ್ಷ ಅದಲ್ಲಿಗೆ ಮುಗಿಲಿಲ್ಲ, ಪುನಃ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ರಸಗೊಬ್ಬರದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಗಣನೀಯವಾಗಿ ಏರಿಕೆ ಆಯಿತು. ಈ ಚಾರ್ಟಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದರ ಪರಿಣಾಮ ಏನು ಅಂದರೆ, ಭಾರತದಲ್ಲಿ ಡೈಅಮೋನಿಯಂ ಫಾಸ್ಫೇಟ್ ಐವತ್ತು ಕೆ ಜಿ ಚೀಲದ ಬೆಲೆ ಸಾವಿರದ ಒಂಬೈನೂರರಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಹೋಯಿತು ಸ್ನೇಹಿತರೆ. ಅಂದರೆ ಪುನಃ ಐನೂರು ರೂಪಾಯಿ ಏರಿಕೆ. ಕೃಷಿ ಭೂಮಿ ಇರುವಂತಹ ರೈತರು ಒಂದು ಮೂರ್ನಾಲ್ಕು ಎಕರೆ ಭೂಮಿಯಲ್ಲಿ ಮಾತ್ರ ಕೃಷಿ ಮಾಡಿ ಉಳಿದಿದ್ದನ್ನು ಪಾಳು ಬಿಡಬೇಕು ಅಂತ ಯೋಚನೆ ಮಾಡ್ತಿದ್ರೋ ಏನೋ. ನರೇಂದ್ರ ಮೋದಿ ಸರ್ಕಾರ ಪುನಃ ಅವರ ಸಂಕಟವನ್ನು ಬಗೆಹರಿಸ್ತು. ಎಂಟೈರ್ ಐನೂರು ರೂಪಾಯಿ ಏರಿಕೆ ಆಗಿದೆಯಲ್ಲ, ಅವೆಲ್ಲವನ್ನೂ ಸಹ ಎರಡನೇ ಬಾರಿ ಸಬ್ಸಿಡಿ ಅಂತ ಡಿಕ್ಲೇರ್ ಮಾಡ್ತು. ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಕೆ ಜಿ ಡೈಅಮೋನಿಯಂ ಫಾಸ್ಫೇಟ್ ಬ್ಯಾಗಿನ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಇದ್ದಾಗ ರೈತರು ಕೊಡ್ತಾ ಇದ್ದಿದ್ದು ಏಳ್ನೂರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಐವತ್ತು ಕೆ ಜಿ ಡೈಅಮೋನಿಯಂ ಫಾಸ್ಫೇಟ್ ರಸಗೊಬ್ಬರದ ಚೀಲದ ಬೆಲೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಆದಾಗಲೂ ರೈತರು ಕೊಡ್ತಾ ಇದ್ದಿದ್ದು ಏಳ್ನೂರು ರೂಪಾಯಿ ಮಾತ್ರ. ಹಾಗಿದ್ರೆ ಉಳಿದಿರೋ ಅಮೌಂಟ್ ಇದೆಯಲ್ಲ, ಸಾವಿರದ ಏಳ್ನೂರು ರೂಪಾಯಿಯನ್ನು ಕೇಂದ್ರ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಕೊಡ್ತು. ಹಿಂದೆ ಕೊಡ್ತಿದ್ದು ಐನೂರು ರೂಪಾಯಿ. ಅಂದರೆ ಕೇಂದ್ರ ಸರ್ಕಾರ ರಸಗೊಬ್ಬರದ ಮೇಲೆ ಕೊಡ್ತಾ ಇರುವಂತಹ ಸಬ್ಸಿಡಿ ಮೂರು ಪಾಯಿಂಟ್ ನಾಲ್ಕು ಪಟ್ಟಾಯಿತು, three hundred and forty percent. ಇದು ಕೇವಲ ಡೈಅಮೋನಿಯಂ ಫಾಸ್ಫೇಟ್ ಮಾತ್ರ ಅಲ್ಲ, ಯೂರಿಯಾ ಕೇಸ್ ತಗೊಳ್ಳಿ, ಉತ್ಪಾದನಾ ವೆಚ್ಚ ಗಗನಕ್ಕೋಯ್ತು. ನಲವತ್ತೈದು ಕೆ ಜಿ ತೂಕದ ಯೂರಿಯಾ ಚೀಲದ ಬೆಲೆ ಎರಡು ಸಾವಿರದ ಇನ್ನೂರು ರೂಪಾಯಿ ಉತ್ಪಾದನಾ ವೆಚ್ಚ. ಅದನ್ನು ರೈತರಿಗೆ ಕೊಡ್ತಿರೋದು ಎಷ್ಟು ಗೊತ್ತಾ ಸ್ನೇಹಿತರೆ? ಇನ್ನೂರ ನಲವತ್ತೆರಡು ರೂಪಾಯಿ ರಿಟೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ರೈತರಿಗೆ. ಇದರ ಪರಿಣಾಮ ಏನಾಯಿತು ಅಂದರೆ, ನಾವು ಬಜೆಟ್ಟಿನ ಲೆಕ್ಕದಲ್ಲಿ ಹೇಳೋದಾದರೆ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ರಸಗೊಬ್ಬರದ ಮೇಲಿನ ಸಬ್ಸಿಡಿ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ರೂಪಾಯಿ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ನರೇಂದ್ರ ಮೋದಿ ಸರ್ಕಾರ ರಸಗೊಬ್ಬರದ ಮೇಲಿನ ಸಬ್ಸಿಡಿಗೆ ಪಾವತಿ ಮಾಡಿದ ಸಬ್ಸಿಡಿ ಎಷ್ಟು ಗೊತ್ತಾ? ಎರಡು ಲಕ್ಷದ ಐವತ್ತೈದು ಸಾವಿರ ಕೋಟಿ ರೂಪಾಯಿ. ಅಂದರೆ ಮೂರು ಪಟ್ಟಿಗಿಂತ ಜಾಸ್ತಿಯನ್ನು ಸಬ್ಸಿಡಿ ರೂಪದಲ್ಲಿ ಕೇವಲ ಮೂರು ವರ್ಷಗಳಲ್ಲಿ ಏರಿಕೆಯಾಗಿದೆ. ಇದು ಸರ್ಕಾರದ ತೆರಿಗೆ ಮೂರು ಪಟ್ಟಿ ಜಾಸ್ತಿ ಆಗಿದೆಯಾ? ಎರಡು ಪಟ್ಟು ಜಾಸ್ತಿ ಆಗಿದೆಯಾ? ಇಲ್ಲ, ಸರ್ಕಾರದ ತೆರಿಗೆ ಕೇವಲ ಹದಿನೆಂಟು ಪರ್ಸೆಂಟ್ ಮಾತ್ರ ಜಾಸ್ತಿಯಾಗಿದೆ. ರಿಮಾರ್ಕಬಲ್ ಅಚೀವ್ಮೆಂಟ್ ಅಲ್ವಾ ಸ್ನೇಹಿತರೆ? ಇದರ ಪರಿಣಾಮ ಏನಾಯಿತು ಗೊತ್ತಾ? ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಎಲ್ಲ ವರ್ಷಗಳಲ್ಲೂ ಭಾರತ ನಿರಂತರವಾಗಿ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ನೂತನ ದಾಖಲೆಗಳನ್ನು ಮಾಡ್ತು. ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲೂ ಆಹಾರದ ಸಮಸ್ಯೆ ಇದೆ, ರಸಗೊಬ್ಬರದ ಸಮಸ್ಯೆ ಇದೆ, ಆದರೆ ಭಾರತದಲ್ಲಿ ಮಾತ್ರ ಆ ಸಮಸ್ಯೆ ಇರಲಿಲ್ಲ. ಯಾಕಂದರೆ ನರೇಂದ್ರ ಮೋದಿ ಸರ್ಕಾರ ತೆಗೆದುಕೊಂಡ ದೃಢ ನಿಲುವುಗಳಿಂದ. ಒಂದು ನಿಮಿಷ ಯೋಚನೆ ಮಾಡಿ ಸ್ನೇಹಿತರೆ, ಒಂದು ವೇಳೆ ಒಂದು ವೇಳೆ ನರೇಂದ್ರ ಮೋದಿ ಸರ್ಕಾರ ರಸಗೊಬ್ಬರದ ಮೇಲಿನ ಸಬ್ಸಿಡಿಯನ್ನು ಐನೂರು ರೂಪಾಯಿನಲ್ಲೇ, ಅಂದರೆ ಹಿಂದೆ ಎಷ್ಟು ಕೊಡ್ತಿದ್ರೋ ಅಷ್ಟನ್ನೇ ಕೊಟ್ಕೊಂಡಿದ್ರೆ ಏನಾಗ್ತಿತ್ತು? ರೈತರು ಈ ಮಟ್ಟಕ್ಕೆ ಬೆಳೀತಿರಲಿಲ್ಲ. ಈ ದೇಶದಲ್ಲಿ ಆಹಾರದ ಬಿಕ್ಕಟ್ಟು ತೀವ್ರವಾಗಿ ಬರ್ತಾ ಇರೋದು ನಿಶ್ಚಯವಾಗ್ತಿತ್ತು. ಯಾಕಂದರೆ ಅಂದಿನ ರಸಗೊಬ್ಬರದ ಸಮಸ್ಯೆ ಇಂದಿನ ಆಹಾರದ ಸಮಸ್ಯೆ ಆಗ್ತಿತ್ತು. Yesterday's fertiliser crisis would have become today's food crisis. ಸ್ನೇಹಿತರೆ, ಅಂತಿಮವಾಗಿ ಫೈನಾನ್ಷಿಯಲ್ ಕ್ರೈಸಿಸ್, ಹಣಕಾಸಿನ ಬಿಕ್ಕಟ್ಟು. ಸ್ನೇಹಿತರೆ, ಬಹುತೇಕ ರಾಷ್ಟ್ರಗಳು ಇಂದು ಹಣಕಾಸಿನ ಬಿಕ್ಕಟ್ಟಿನಲ್ಲಿವೆ. ಬಹುತೇಕ ರಾಷ್ಟ್ರಗಳಿದ್ದಾವೆ. In fact I M F ಮತ್ತು ವರ್ಲ್ಡ್ ಬ್ಯಾಂಕ್ಗಳ ಮೂಲಕ ತೆಗೆದುಕೊಂಡಿರೋ ಸಾಲಗಳನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ರೀಸ್ಟ್ರಕ್ಚರ್ ಮಾಡಲಿಲ್ಲ ಅಂದರೆ ಕನಿಷ್ಠ ಅಂದರೆ ಏಳರಿಂದ ಎಂಟು ರಾಷ್ಟ್ರಗಳು ಡಿಫಾಲ್ಟ್ ಆಗ್ತವೆ. ಇನ್ನು ಜನರಲ್ಲಾಗಿ ಬರೋದಾದರೆ, look at the developed countries. ಶ್ರೀಮಂತ ರಾಷ್ಟ್ರಗಳ ಶ್ರೀಮಂತ ಬ್ಯಾಂಕುಗಳು ಸಹ ಇವತ್ತು ಹಣಕಾಸಿನ ಬಿಕ್ಕಟ್ಟಿನಲ್ಲಿವೆ. ಅಮೇರಿಕಾದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರ ಮಾರ್ಚ್ ತಿಂಗಳಲ್ಲಿ ಕೇವಲ ಐದು ದಿನಗಳಲ್ಲಿ ಸ್ನೇಹಿತರೆ, ಕೇವಲ ಐದು ದಿನಗಳಲ್ಲಿ ಅಮೇರಿಕಾದ ಮೂರು ಬ್ಯಾಂಕ್ಗಳು ಕೊಲಾಪ್ಸ್ ಆದವು, ದಿವಾಳಿ ಆದವು. ಸಿಲಿಕಾನ್ ವ್ಯಾಲಿ ಬ್ಯಾಂಕ್, ಎರಡನೇದಾಗಿ ಸಿಲ್ವರ್ ಗೇಟ್ ಬ್ಯಾಂಕ್, ಮೂರನೇದಾಗಿ ಸಿಗ್ನೇಚರ್ ಬ್ಯಾಂಕ್. ಇದು ಒಂದು ವಾರದ ನಂತರದಲ್ಲಿ ಫಸ್ಟ್ ರಿಪಬ್ಲಿಕನ್ ಬ್ಯಾಂಕ್ ಅದು ಸಹ ಕೊಲ್ಯಾಪ್ಸ್ ಆಯಿತು. ಸ್ನೇಹಿತರೆ, ಅಮೇರಿಕಾದಲ್ಲಿ ಬ್ಯಾಂಕಿಂಗಿನ ದೈತ್ಯ ಅಂದೇ ಪ್ರಸಿದ್ಧವಾಗಿರುವ ಜೆ ಪಿ ಮೊರ್ಗಾನ್ ಸೇರಿದಂತೆ ಡಜನ್ಗಟ್ಟಲೆ ಅಮೇರಿಕಾದ ಬ್ಯಾಂಕ್ಗಳನ್ನು ಡೌನ್ಗ್ರೇಡ್ ಆಗುವಂತಹ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಅಮೇರಿಕಾ ಮೂಲದ ಜಾಗತಿಕ ರೇಟಿಂಗ್ ಏಜೆನ್ಸಿ ಫಿಚ್ಚು ಒಂದು ವಾರ್ನಿಂಗ್ ಕೊಟ್ಟಿದೆ. ಇನ್ನು look at the European economies. ಸ್ವಿಟ್ಜರ್ಲೆಂಡನ್ನು it is a heaven of financial stability ಅಂತ ಕರೀತಾರೆ. ಹಣಕಾಸಿನ ಸ್ಥಿರತೆಗೆ ಸ್ವರ್ಗ ಅಂತ ಕರೆಯುವಂಥದ್ದು ಸ್ವಿಟ್ಜರ್ಲೆಂಡಿನ. ಅಂತಹ ಸ್ವಿಟ್ಜರ್ಲೆಂಡಿನ ನೂರ ಅರವತ್ತ ಏಳು ವರ್ಷಗಳ ಇತಿಹಾಸ ಇರುವ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಅಸೆಟ್ ಹೊಂದಿರುವಂತಹ ಬ್ಯಾಂಕಿಂಗಿನ ದೈತ್ಯ ಕ್ರೆಡಿಟ್ ಸುಯೇಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೆಲಕಚ್ಚಿತು, ಕೊಲ್ಯಾಪ್ಸ್ ಆಯಿತು. ಸ್ವಿಟ್ಜರ್ಲೆಂಡಿಗೆ ದೊಡ್ಡ ಮುಖಭಂಗ. ಅವರು ಸ್ವಲ್ಪ ಮಟ್ಟಿಗಾದರೂ ಮರ್ಯಾದೆ ಉಳಿಸ್ಕೊಳ್ಬೇಕು ಅಂತ ಹೇಳಿ ಬಿಲಿಯನ್ಸ್ ಆಫ್ ಡಾಲರ್ಸ್, ನಾಲ್ಕು ಐದು ಟ್ರಿಲಿಯನ್ ಡಾಲರ್ ಅಲ್ಲ, ಹದಿನೈದು ಇಪ್ಪತ್ತು ಟ್ರಿಲಿಯನ್ ಡಾಲರನ್ನು ಕ್ರೆಡಿಟ್ ಸುಯೇಸನ ಬ್ಯಾಲೆನ್ಸ್ ಶೀಟಿಗೆ ಪಂಪಿನ್ ಮಾಡಿದ್ರು. ಅಲ್ಟಿಮೇಟ್ಲಿ ಸ್ವಿಟ್ಜರ್ಲೆಂಡಿನ ಇನ್ನೊಂದು ಖಾಸಗಿ ಬ್ಯಾಂಕ್ ಆದ ಯು ಬಿ ಎಸ್ ಬ್ಯಾಂಕ್ ಜೊತೆಯಲ್ಲಿ ಮರ್ಜ್ ಮಾಡಿಸಿ ಸ್ವಲ್ಪ ಮಟ್ಟಿಗೆ ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. Go to China. China ದೇಶದಲ್ಲಿ ರೀಜನಲ್ ಬ್ಯಾಂಕ್ಗಳು ಇತ್ತೀಚೆಗೆ ಮುನ್ನೂರು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಬಂಡವಾಳಿಕೆಯಲ್ಲಿ ನಷ್ಟ ಮಾಡಿಕೊಂಡಿವೆ. ಬಂಡವಾಳದಲ್ಲಿ ನಷ್ಟ ಅಂತ ಹೇಳಿದ್ರೆ ಕ್ಯಾಪಿಟಲ್ ಲಾಸಸ್. ಅಂದರೆ ಜಗತ್ತಿನಲ್ಲಿ ಸ್ನೇಹಿತರೆ ಇಂದು ಹಣಕಾಸಿನಲ್ಲಿ ತೀವ್ರವಾದ ಬಿಕ್ಕಟ್ಟಿದೆ. ಬ್ಯಾಂಕಿಂಗ್ ಅನ್ನುವಂತಹದ್ದು ದೇಶಗಳ ನರನಾಡಿ. ಬ್ಯಾಂಕಿಂಗ್ ವ್ಯವಸ್ಥೆ ಇವತ್ತು ಮುಳುಗ್ತಾ ಇದೆ. Come to India. Bharat ದೇಶದಲ್ಲಿ ಈ ದೇಶದ ಬ್ಯಾಂಕಿಂಗ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸ್ನೇಹಿತರೆ ಭಾರತದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ಸಮಗ್ರವಾಗಿ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ one point zero four lakh crore rupees ನಿವ್ವಳ ಲಾಭವನ್ನು ಮಾಡಿವೆ. This is a phenomenal extraordinary achievement. ಸಂಭ್ರಮ ಪಡಬೇಕಾಗಿರೋದು ಯಾಕೆ ಗೊತ್ತಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ನರೇಂದ್ರ ಮೋದಿಯವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾ ಇರುವಾಗ ಈ ರಾಷ್ಟ್ರೀಕೃತ ಬ್ಯಾಂಕುಗಳು ಮುಳುಗಿ ಹೋಗುವ ಪರಿಸ್ಥಿತಿಯಲ್ಲಿದ್ದವು. ಅಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಪುನಶ್ಚೇತನಗೊಳಿಸಿ ಒಂಬತ್ತೂವರೆ ವರ್ಷಗಳಲ್ಲಿ ಪುನಶ್ಚೇತನಗೊಳಿಸಿ ಇಂದು ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಸಾಧಿಸುವ ಮಟ್ಟಿಗೆ ತಂದಿರೋದುಂಟಲ್ಲ, ಇದನ್ನು ನಭೂತೋ ನ ಭವಿಷ್ಯತಿ ಅಂತ. ಅಂದರೆ ಹಿಂದಂತೂ ಇಲ್ಲಿ ತನಕ ಆಗತ್ ಆಗಿರಲಿಲ್ಲ, ಇನ್ನು ಮುಂದೆ ಆಗುತ್ತೇನೋ ಗೊತ್ತಿಲ್ಲ ಅಂತ. This is the phenomenal achievement. ಅಂದರೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಈ ಯಾವುದೇ ಕ್ರೈಸಿಸ್ ತಗೊಳ್ಳಿ, ಭಾರತ ದೇಶಕ್ಕೂ ಬರ್ತಿತ್ತೇನೋ, ನರೇಂದ್ರ ಮೋದಿ ಸರ್ಕಾರ ಇದನ್ನು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದೆ. Look at this table ಸ್ನೇಹಿತರೆ, look at this table. ಅಮೇರಿಕಾದ ಅಭಿವೃದ್ಧಿಯ ದರ ಇದು ಸೆಪ್ಟೆಂಬರ್ ಮೂವತ್ತಕ್ಕೆ ಅಂತ್ಯಗೊಂಡ ತ್ರೈಮಾಸಿಕದಲ್ಲಿ ಈ ಎಲ್ಲ ರಾಷ್ಟ್ರಗಳ ಅಭಿವೃದ್ಧಿಯ ದರ. ಅಮೇರಿಕಾದ ಅಭಿವೃದ್ಧಿಯ ದರ ಐದು ಪಾಯಿಂಟ್ ಎರಡು ಪರ್ಸೆಂಟ್ ಇದೆ, ತುಂಬ ಜಾಸ್ತಿನೇ. ಇನ್ಫ್ಯಾಕ್ಟ್ ಮುಂದಿನ ತ್ರೈಮಾಸಿಕದಲ್ಲಿ ಇದು ಸ್ವಲ್ಪ ಕೆಳಗಡೆ ಬರುತ್ತೆ. ಇನ್ನು ಚೀನಾದ ಅಭಿವೃದ್ಧಿಯ ದರ ಫೋರ್ ಪಾಯಿಂಟ್ ನೈನ್ ಅಂತಿದೆ. ನೆನಪಿರಲಿ, ಚೀನಾದ ಅಭಿವೃದ್ಧಿಯ ದರ ಡಬಲ್ ಡಿಜಿಟ್ ಇತ್ತು, ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟ್ ಅಂದರೆ ನಿರಂತರವಾಗಿ ಕುಸಿದು ಬರ್ತಿದೆ. ಇದನ್ನು ಬಿಟ್ಟು ಉಳಿದ ಎಲ್ಲ ದೇಶಗಳ ಜಿ ಡಿ ಪಿ ದರವನ್ನು ನೋಡಿ. ಇದರಲ್ಲಿರೋ ಕಾಮನ್ ಫ್ಯಾಕ್ಟರ್ ಯಾವುದು ಗೊತ್ತಾ? ಯಾವುದೇ ದೇಶಕ್ಕೂ ಸಹ ಅಭಿವೃದ್ಧಿಯ ದರ ಒನ್ ಪರ್ಸೆಂಟ್ ಇಲ್ಲ, ಝೀರೋ ಪರ್ಸೆಂಟಿಂದ ಶುರುವಾಗುತ್ತೆ. ಯಾವುದೇ ದೇಶಕ್ಕೆ ಇರಲಿ ಅಭಿವೃದ್ಧಿಯ ದರ ಒನ್ ಪರ್ಸೆಂಟ್ ಇಲ್ಲ. ಇನ್ನು ಬ್ರಿಟನ್ ಇರ್ಬೋದು, ಇಟಲಿ ಇರ್ಬೋದು, ಇವುಗಳ ಅಭಿವೃದ್ಧಿಯ ದರ ಝೀರೋ ಪರ್ಸೆಂಟ್ ಇದೆ. ಅನೇಕ ಅಭಿವೃದ್ಧಿಗೊಂಡ ರಾಷ್ಟ್ರಗಳ ಅಭಿವೃದ್ಧಿಯ ದರ ನೆಗೆಟಿವ್ನಲ್ಲಿದೆ. ಜರ್ಮನಿಯ ಅಭಿವೃದ್ಧಿಯ ದರ ಮೈನಸ್ ಝೀರೋ ಪಾಯಿಂಟ್ ಒನ್, ಜಪಾನಿನ ಅಭಿವೃದ್ಧಿಯ ದರ minus zero point seven, Saudi Arabia ಅತ್ಯಂತ ಶ್ರೀಮಂತ ರಾಷ್ಟ್ರ, ಇದರ ಅಭಿವೃದ್ಧಿಯ ದರ ಮೈನಸ್ ಫೋರ್ ಪಾಯಿಂಟ್ ಫೋರ್. ಈಗ ಮೇಲ್ಗಡೆ ಹೋಗಿ ನೋಡಿ, ಭಾರತದ ಅಭಿವೃದ್ಧಿಯ ದರ ಏಳು ಪಾಯಿಂಟ್ ಸೆಪ್ಟೆಂಬರ್ ಮೂವತ್ತಕ್ಕೆ ಅಂತ್ಯಗೊಂಡ ತ್ರೈಮಾಸಿಕದಲ್ಲಿ.
ಆರು ಪರ್ಸೆಂಟ್ ಇದೆ.
ಇದರ ಸಾರಾಂಶ ಏನು ಗೊತ್ತಾ ಸ್ನೇಹಿತರೆ? ಜಗತ್ತಿನಲ್ಲಿ ಆರ್ಥಿಕ ಸಂಕಷ್ಟದ ಈ ಪ್ರಕ್ಷುಬ್ಧ ವಾತಾವರಣದಲ್ಲಿ, ಅನ್ಸರ್ಟೈಂಟಿ ಅಂದರೆ ಅನಿಶ್ಚಿತತೆಯ ಈ ಸಾಗರದಲ್ಲಿ ಭಾರತ ತನ್ನ ಮ್ಯಾಕ್ರೋ ಎಕನಾಮಿಕ್ ಕ್ಷೇತ್ರದಲ್ಲಿ ಸ್ಥಿರತೆಯೊಂದಿಗೆ, ಹಣಕಾಸಿನ ಕ್ಷೇತ್ರದಲ್ಲಿ ಸ್ಥಿರತೆಯೊಂದಿಗೆ ಒಂದು ಕ್ಷೇಮವಾದ ದ್ವೀಪದ ರೂಪದಲ್ಲಿದೆ. ಹೌದು, ಜಗತ್ತಿನಲ್ಲಿ ಸವಾಲಿದೆ, ಭಾರತ ದೇಶಕ್ಕೂ ಈ ಸವಾಲುಗಳಿದೆ. ಆದರೆ ಎಲ್ಲಿಯ ತನಕ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತದಲ್ಲಿರುತ್ತೋ ಜನಸಾಮಾನ್ಯರು ತಲೆಬಿಸಿ ಮಾಡ್ಕೊಳ್ಬೇಕಾಗಿಲ್ಲ. ಯಾಕಂದರೆ he will protect us. ಎಲ್ಲರಿಗೂ ನಮಸ್ಕಾರ.